ಎಲ್ಲರೂ ಕೂಡ ಹೊಸ ವಿಡಿಯೋಗೆ ಸ್ವಾಗತ, ಸುಸ್ವಾಗತ. ಇವತ್ತೊಂದು ಹೊಸ ವಿಷಯದೊಂದಿಗೆ ಬಂದಿದ್ದೀನಿ. ಏನು ಅಂತ ಹೇಳಿದ್ರೆ, ವಾಟ್ಸಪ್ಪು ಬಳಕೆಯನ್ನು ಕಡಿಮೆ ಮಾಡಿ ಸ್ವದೇಶಿ ನಿರ್ಮಿತ ಮೆಸೆಂಜರ್ ಅರಟ್ಟಿ ಮೆಸೆಂಜರ್ ಅಂತ ಹೊಸ ಆ್ಯಪನ್ನು ನಮ್ಮ ಭಾರತ ದೇಶದವರೇ ಬಿಲ್ಡ್ ಮಾಡಿದ್ದಾರೆ. ಹಾಗಾಗಿ ನಾವೇನು ಮಾಡಬೇಕು ಅಂತೇಳಿದರೆ, ತಕ್ಷಣ ವಾಟ್ಸಪ್ಪು ಮೆಸೆಂಜರ್ಗೆ ಗುಡ್ ಬೈ ಹೇಳಿ ಭಾರತದಲ್ಲಿ ನಿರ್ಮಾಣವಾಗಿರುವಂಥ ಅರಟ್ಟಿ ಮೆಸೆಂಜರನ್ನು ಬಳಕೆ ಮಾಡೋಣ. ಯಾಕೆಂತೇಳಿದರೆ ಈ ವಿಷಯ ನಿಮಗೆ ಈಗಾಗಲೇ ಗೊತ್ತಾಗಿದೆ. ಅಮೇರಿಕದ ಅಮೇರಿಕಾವು ಭಾರಿ ನಮಗೆ ಧೋರಣೆಯನ್ನು ಮಾಡ್ತಾಯಿದೆ. ತೆರಿಗೆ ವಿಚಾರದಲ್ಲಿ, ಬೇರೆ ಬೇರೆ ವಿಚಾರದಲ್ಲಿ ನಮಗೆ ಸೆಡ್ಡನ್ನು ಹೊಡಿತಿದೆ. ಹಾಗಾಗಿ ನಾವೆಲ್ಲರೂ ಕೂಡ ಭಾರತೀಯರು ಅಮೇರಿಕದ ಕಂಪನಿಯ ವಾಟ್ಸಪ್ಪು ಮೆಸೆಂಜರನ್ನು ಡಿಲೀಟ್ ಮಾಡಿ ಅರಟ್ಟಿ ಮೆಸೆಂಜರನ್ನು ಬಳಕೆ ಮಾಡುವುದರಿಂದ ಅಮೇರಿಕದ ಆರ್ಥಿಕತೆ ಮೇಲೆ ಬಹುದೊಡ್ಡ ನಷ್ಟ ಬೀಳ್ತದೆ. ಹಾಗಾಗಿ ಇನ್ನು ಯಾವುದೇ ಕಾರಣಕ್ಕೂ ನಾವು ತಡ ಮಾಡದೆ ಅರಟ್ಟಿ ಮೆಸೆಂಜರನ್ನು ನಾವು install ಮಾಡೋಣ. ಹೇಗೆ install ಮಾಡಬೇಕು ಅಂತ ವಿಡಿಯೋನ ಹಾಕಿದ್ದೀನಿ, ದಯವಿಟ್ಟು ನೋಡಿ.
ನಮಸ್ಕಾರ ಎಲ್ಲರೂ ಕೂಡ ಹೊಸ ವಿಡಿಯೋಗೆ ಸ್ವಾಗತ, ಸುಸ್ವಾಗತ. ಹೇಗಿದ್ದೀರ ಎಲ್ಲ? ಚೆನ್ನಾಗಿದ್ದೀನಿ ಅಂತ ಭಾವಿಸ್ತಾ ಇವತ್ತು ಒಂದು ಹೊಸ ವಿಷಯದೊಂದಿಗೆ ಬಂದಿದ್ದೀನಿ. ಏನು ಅಂತ ಹೇಳಿದ್ರೆ, ನಾವೆಲ್ಲರೂ ಏನು ಮಾಡ್ತೇವೆ ಅಂದರೆ ವಾಟ್ಸಪ್ಪನ್ನು ಯೂಸ್ ಮಾಡ್ತಾಯಿದ್ದೇವೆ. ವಾಟ್ಸಪ್ಪನ್ನು ಯೂಸ್ ಮಾಡ್ತಿದ್ದೇವೆ. ಇದು ಯಾವ ಕಂಪೆನಿ, ಎಲ್ಲಿ ಕಂಪೆನಿ ಅಂತ ಕೆಲವರಿಗೆ ಗೊತ್ತಿದೆ, ಕೆಲವರಿಗೆ ಇನ್ನೂ ಗೊತ್ತಿಲ್ಲ. ಆ್ಯಕ್ಚುಲಿ ಇದೊಂದು ಅಮೇರಿಕದ ಕಂಪೆನಿ. ಅಮೇರಿಕದ ಕಂಪೆನಿ ಭಾರತದಲ್ಲಿ ತುಂಬ ನ ಏನು ಹೂಡಿಕೆ ಮಾಡಿಕೊಂಡು ನಮ್ಮನ್ನೆಲ್ಲ ಮಂಗ ಮಾಡ್ತಿದೆ. ಸಮಸ್ಯೆ ಏನಿರಲಿಲ್ಲ, ಚೆನ್ನಾಗಿತ್ತು. ಬಟ್ ಈಗ ಏನು ಮಾಡಿದೆ ಅಂದರೆ, ಅಮೇರಿಕದಲ್ಲಿ ಅಮೇರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ಏನು ಮಾಡ್ತಾಯಿದ್ದಾರೆ, ನಮ್ಮ ಭಾರತಕ್ಕೆ ಹಂಡ್ರೆಡ್ ಪರ್ಸೆಂಟ್ ತೆರಿಗೆಯನ್ನು ವಿಧಿಸ್ತಾ ಇದ್ದಾರೆ. ಹೀಗಾಗಿ ಏನಾಗಿದೆ ಅಂದರೆ, ಭಾರತದ ಆರ್ಥಿಕತೆ ಮೇಲೆ ತುಂಬ ಹೊಡೆತ ಬೀಳ್ತಾ ಇದೆ. ಹೊಡೆತವನ್ನು ಏನು ಮಾಡ್ತಾರೆ ಅಂದರೆ ತಪ್ಪಿಸಲು ಬೇರೆ ಬೇರೆ ಕ್ರಮಗಳನ್ನು, ಸ್ವದೇಶಿ ವಸ್ತುಗಳ ಬಳಕೆ ಇದೆಲ್ಲವೂ ಕೂಡ ಈಗ ಚಾಲ್ತಿಯಲ್ಲಿದೆ. ಹಾಗಾಗಿ ನಾವುಗಳು ಏನು ಮಾಡಬೇಕು, ನಮ್ಮಿಂದ ಬೇರೆ ಏನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನಾವು ಏನು ಮಾಡಬೇಕಂದ್ರೆ, ಹೆಚ್ಚಿನವರು ಏನು ಮಾಡ್ತಿದ್ದಾರೆ ಅಂದರೆ ವಾಟ್ಸಪ್ಪನ್ನು ಬಳಕೆ ಮಾಡ್ತಿದ್ದಾರೆ. ಈಗೇನಾಗಿದೆ ಅಂದರೆ, ವಾಟ್ಸಪ್ಪಿಗೆ ಪರ್ಯಾಯವಾಗಿ ಅರಟ್ಟಿ ಮೆಸೆಂಜರ್ ಅಂತ ಒಂದು ಆ್ಯಪನ್ನು ನಮ್ಮ ಭಾರತದವರೇ ಏನು ಕಂಡು ಹುಡುಕಿದ್ದಾರೆ. ಹಾಗಾಗಿ ನಾವೇನು ಮಾಡಬೇಕಂದ್ರೆ, ಇದನ್ನು ನಾವು ಇನ್ಸ್ಟಾಲನ್ನು ಮಾಡಬೇಕಾಗತ್ತೆ. ಎಲ್ಲರೂ ಮೊಬೈಲಲ್ಲಿ ನಾವು ಇನ್ಸ್ಟಾಲ್ ಮಾಡಿದರೆ ನಾವು ಅಮೇರಿಕಕ್ಕೆ ನಾವು ಅಮೇರಿಕದಲ್ಲಿ ಇನ್ಸ್ಟಾಲ್ ಆಗಿರೋ ಅಥವಾ ಅಮೇರಿಕಾದಲ್ಲಿ ಬಿಲ್ಡ್ ಆಗಿರುವಂತಹ, ಅಮೇರಿಕದ ಕಂಪೆನಿ ಪ್ರೊಡ್ಯೂಸ್ ಮಾಡಿರುವಂತಹ ವಾಟ್ಸಪ್ಪನ್ನು ತ್ಯಜಿಸಿ ನಾವು ಸ್ವದೇಶಿ ನಮ್ಮ ಭಾರತ ದೇಶದಲ್ಲಿ ಬಳಕೆ ಆಗಿರೋ ಅಥವಾ ಬಿಲ್ಡ್ ಮಾಡಿರುವಂತಹ ಎರೆಟಿ ಆ್ಯಪ್ ಅಂದರೆ ವಾಟ್ಸಪ್ ಥರನೇ ಇದು ಕೂಡ ವರ್ಕ್ ಆಗ್ತದೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಮಿಸ್ ಮಾಡಬೇಡಿ. ಪ್ಲೇಸ್ಟೋರಿಗೆ ಹೋಗಿ ಎರೆಟಿ ಆ್ಯಪನ್ನು ಡೌನ್ಲೋಡ್ ಮಾಡಿ. ಇದರಲ್ಲಿ ಎಷ್ಟು ವೆರೈಟಿಗಳಿದೆ ಅಂತೇಳಿದರೆ ನೋಡಿ, ಇಲ್ಲಿ ಸ್ಟೋರೀಸ್ ಕೂಡ ಇದೆ, ಆಮೇಲೆ ಮೀಟಿಂಗ್ ಕೂಡ ಮಾಡ್ಬೋದು. ಏನಾದರೂ ಆಫೀಸಲ್ಲಿ ಅದು ಇದು ಇದ್ದರೆ ಎಲ್ಲವೂ ಕೂಡ ನೋಡಿ, ಮೀಟಿಂಗ್ ನಾವು, ಜಾಯಿನ್ ನಾವು ಎಲ್ಲವೂ ಕೂಡ ಇದೆ. ಶೆಡ್ಯೂಲ್ ಕೂಡ ಇದರಲ್ಲಿ ನಾವು ಮಾಡ್ಬೋದು. ಆ ನಂತರದಲ್ಲಿ ನೋಡಿ ಚಾರ್ಟ್ಸ್ ಕೂಡ ಮಾಡ್ಬೋದು. ಅದರೊಟ್ಟಿಗೆ ಇಂಟರ್ನೆಟ್ ಕಾಲ್ ಕೂಡ ಮಾಡ್ಬೋದು ನೋಡಿ, ಈ ಥರ. ಇದು ತುಂಬ ಉಪಯುಕ್ತ ಆಗಿದೆ. ಹಾಗಾಗಿ ನೀವೇನು ಮಾಡಬೇಕಂದ್ರೆ ಪ್ಲೇಸ್ಟೋರ್ಗೆ ಹೋಗಿ ಎರೆಟಿ ಆ್ಯಪನ್ನು ಕೂಡಲೇ ಡೌನ್ಲೋಡ್ ಮಾಡಿ. ಡೌನ್ಲೋಡ್ ಮಾಡೋದರಿಂದ ನಮ್ಮಿಂದ ನಮ್ಮ ದೇಶಕ್ಕೆ ನಾವು ಕೊಡುಗೆಯನ್ನು ನೀಡಬಹುದಾಗಿದೆ. ಅಮೇರಿಕಾದಂತಹ ಕಂಪನಿಗಳು ನಮಗೆ ಸೆಡ್ಡು ಹೊಡಿತಾ ಅಂದರೆ ನಾವು ಯಾಕೆ ಸುಮ್ಮನೆ ಇರಬೇಕು? ಹಾಗಾಗಿ ಈ ಎಲ್ಲ ವೀಡಿಯೋವನ್ನು ಎಲ್ರಿಗೂ ಶೇರ್ ಮಾಡಿ. ಇವತ್ತೇ ತಡ ಮಾಡಬೇಡಿ. ಎರೆಟಿ ಆ್ಯಪನ್ನು ನೀವು ದಯವಿಟ್ಟು ಎಲ್ಲರೂ ಡೌನ್ಲೋಡ್ ಮಾಡಿ. ಯಾಕೆಂತೇಳಿದರೆ ಅಮೇರಿಕಾದ ಧೋರಣೆಯನ್ನು ನಾವು ಖಂಡಿಸಲೇಬೇಕು. ಹೀಗಾಗಿ ನಾವೆಲ್ಲರೂ ಕೂಡ ಎರೆಟಿ ಆ್ಯಪನ್ನು ಡೌನ್ಲೋಡ್ ಮಾಡಿ ವಾಟ್ಸಪ್ಪಿಗೆ ನಾವು ಸೆಡ್ಡು ಹೊಡಿಬೇಕು. ಹಾಗಾಗಿ ಯಾರು ಕೂಡ ತಡ ಮಾಡಬೇಡಿ. ಈ ವಿಡಿಯೋನ ಯಾರು ನೋಡ್ತಿದ್ದೀರಿ ಸ್ಕಿಪ್ ಮಾಡದೆ ದಯವಿಟ್ಟು ಈಗಲೇ ಎರೆಟಿ ಆ್ಯಪನ್ನು ಡೌನ್ಲೋಡ್ ಮಾಡಿ. ಸ್ವದೇಶಿ ಆ್ಯಪನ್ನು ಡೌನ್ಲೋಡ್ ಮಾಡೋದ್ರಿಂದ ಹೆಚ್ಚಿನ ನಮ್ಮ ಭಾರತ ದೇಶಕ್ಕೆ ನಮಗೆ ಅನುಕೂಲ ಆಗ್ತದೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಮಿಸ್ ಮಾಡಬೇಡಿ, ಸ್ಕಿಪ್ ಮಾಡಬೇಡಿ, ದಯವಿಟ್ಟು ಆ್ಯಪನ್ನು ಡೌನ್ಲೋಡ್ ಮಾಡಿ. ನಮಸ್ಕಾರ. ಹೊಸ ವಿಡಿಯೋದಿಂದ ಮತ್ತೆ ಬರ್ತೀನಿ.
Introducing meetings.
ವಿಡಿಯೋವನ್ನು ನೋಡಿದ್ದೀರಿ ಅಂತ ಭಾವಿಸ್ತೇನೆ. ಇನ್ಯಾಕೆ ತಡ, ಈ ಈಗಾಗಲೇ ತಡವಾಗಿದೆ. ಹಾಗಾಗಿ ಯಾವುದೇ ಕಾರಣಕ್ಕೆ ಮಿಸ್ ಮಾಡಬೇಡಿ. ಬೇಗ ಎರೆಟಿ ಮೆಸೆಂಜರನ್ನು install ಮಾಡಿ. ನಿಮ್ಮ ಸ್ನೇಹಿತರಿಗೂ ನಿಮ್ಮ ಕುಟುಂಬದವರಿಗೂ ಎಲ್ರಿಗೂ ಶೇರ್ ಮಾಡಿ. ನಮಸ್ಕಾರ. ಹೊಸ ವಿಡಿಯೋಂದಿಗೆ ಮತ್ತೆ ಸಿಗ್ತೀನಿ.